ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ನೋಡಿ, ಬೆಳಗ್ಗೆನೇ ಇವತ್ತು ರಂಗೋಲಿ ಹಾಕಿ ಬೇರೆ ಕೆಲಸ ಮಾಡೋಣ ಅಂತ. ನೋಡಿ, ಅಷ್ಟೊತ್ತಿಗೆ ಅಮ್ಮ ಟೀ ಮಾಡ್ತು. ನೀರು ಕಾಯ್ಸಕ್ಕೆ ಹೋಗಿತ್ತು, ಮನೆ ಕೆಟ್ಟೈತಷ್ಟೆ. ಕೆನೆ ಕೆನೆ ನಮ್ಮಲ್ಲಿ ಹೋಗ್ಬಿಟ್ಟಿದೆ ಫ್ರೆಂಡ್ಸ್. ಅದಕ್ಕೆ ಗೊಯ್ ಅಂತ ಸೌಂಡ್ ಮಾಡುತ್ತೆ. ಅದು ತೊಗೊಂಬಂದು ಹಾಕೋಷ್ಟು ಟೈಮ್ ಇಲ್ಲ, ಇಲ್ಲಿ ಹಾಕೋರು ಯಾರಿಲ್ಲ. ಹೊರಗಡೆ ನೋಡಿ ಫ್ರೆಂಡ್ಸ್, ಈ ಥರ ರಂಗೋಲಿ ಬಂದಿರೋದು. ಫ್ರೆಂಡ್ಸ್, ಹೊರಗಡೆಗೆ ಒಲೆ ಹಚ್ಚಿಬಿಟ್ಟು ಟೀ ಕುಡಿಯೋಣ ಅಂತ ಬಂದೆ. ಇಲ್ಲೇನೆ ಹೊರಗಡೆ ನೋಡಿ, ಎಷ್ಟು ಚೆನ್ನಾಗಿ ಪ್ರಶಾಂತವಾಗಿರುತ್ತೆ ಮನೆ ಕಡೆ. ಅಮ್ಮನೂ ಕುತ್ಕೊಂಡಿದೆ ನೋಡಿ. ಒಲೆ ಒಂದೆರಡು ಇದಿತ್ತು, ಅದನ್ನ ಹೊಡೆದು ಸೀಳಿ ಇಕ್ತಾ ಇದ್ದೀವಿ ಅಷ್ಟೇ. ಒಂದೆರಡು ಇಕ್ಕಿದ್ರೆ ಬೇಸಿಗೆಗಾಲಕ್ಕೆಲ್ಲ ಬಿಸಿ ಕಾದೋಗುತ್ತೆ. ಟೀ ಕುಡ್ಕೊತಿದ್ದೀನಿ. ಅಮ್ಮ ಏನೋ ಹೇಳ್ತಾ ಇದ್ದಾರೆ, ಕೇಳ್ಕೊಂಡು ಹ್ಞೂ ಅಂತ ಇದ್ದೀನಿ ಅಷ್ಟೇ.
ಚಿಂತೆ ಕೆಲ್ಸಕ್ಕೆ ಹೋದ್ರೆ.
ಹಾಯ್ ಫ್ರೆಂಡ್ಸ್, ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಮಾರಮ್ಮಂದು ಆರತಿ ಮಾಡ್ತಾ ಇದ್ದಾರೆ. ನಿನ್ನೆ ಎಲ್ಲ ರಾತ್ರಿ ಆರತಿ ಹೋದ್ವು, ಇವತ್ತು ಪೂಜೆ ಮಾಡ್ಸ್ಕೊಂಡ್ ಬರ್ತಾ ಇದೀವಿ. ಹೋಗ್ಬಿಟ್ಟು ಪೂಜೆ ಮಾಡ್ಸ್ಕೊಂಡ್ ಬರ್ತಾ ಇದ್ದೀವಿ. ನಿನ್ನೆ ಎಲ್ಲ ಆರತಿ ಆಗಿದೆ ನೈಟು. ಇದು ಮಾರಮ್ಮಂಗೂ ಮತ್ತು ಎಲ್ಲಮ್ಮಂಗೂ ಎರಡಕ್ಕೂ ಮಾಡ್ತಾರೆ. ಇದು ಮೇನ್ ಹಬ್ಬ ಬಂದ್ಬಿಟ್ಟು ಮಾರಮ್ಮಂದೇನೆ. ಇವತ್ತು ಬನ್ನಿ ಪೂಜೆಗೆ ಹೋಗ್ತಾ ಇದ್ದೀವಿ. ತೆಂಗಿನಕಾಯಿ ಎಲ್ಲ ಒಡೆಸಿ ಪೂಜೆ ಮಾಡ್ಸ್ಕೊಂಡ್ ಬರೋಣ ಅಂತ. ಮಗ ರೆಡಿಯಾಗಿದ್ದಾನೆ.
ಎಲ್ಲ ಪೂಜೆ ಸಾಮಾನು ಎಲ್ಲ ತಗೊಬಂದಿದ್ದೀವಿ.
ಹಾಯ್ ಹಾಯ್,
ಆಯ್ ಮಾಡ್ಕೋಕ. ಇಲ್ಲಿ ನೋಡಿ, ಇಲ್ಲಿ ಪೂಜೆ ಸಾಮಾನೆಲ್ಲ ತಗೊಂಡಿದ್ದೀವಿ.
ಬನ್ನಿ.
ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡ್ ಬರ್ಬೇಕು. ಬಾ ಗಾಡಿ ಕೀ ತಗೊಂತೀನಿ.
ನಾನು ಬೀಗ ಹಾಕ್ತೀನಿ ತಗೋ. ಹೌದು,
ಬಾರಪ್ಪ.
ಮನೆ ಪೂಜೆ ಎಲ್ಲ ಆಗೋಯ್ತು. ಮನೆಯವ್ರು ಮಾಡು ಆರತಿ ಮಾಡಿ ಅಂದರು. ಆರತಿ ಸ್ವಂತ ಮನೆ ಇದ್ದರೆ ಮಾಡ್ಬೋದು, ಮತ್ತು ಬೇರೆ ಏನಾದರೂ ನಾವು ಮನೆ ಚೇಂಜ್ ಮಾಡಿದ್ರೆ ಮತ್ತೆ ಬಂದು ಮತ್ತೆ ಆರತಿ ಮಾಡೋಕ್ಕಾಗಲ್ಲ. ಇದು ಬಾಡಿಗೆ ಮನೆ ಆದರೆ ಅಲ್ಲಲ್ಲಿ ಚೇಂಜ್ ಮಾಡ್ತಾನೆ ಇರ್ತೀವಿ, ಅದಕ್ಕೆ ಆರತಿ ಮಾಡಲಿಲ್ಲ ಅಷ್ಟೇ. ಬನ್ನಿ ಪೂಜೆ ಮಾಡಿಸ್ಕೊಬರೋಣ ಅಂತ. ಬನ್ನಿ ಪೂಜೆಗೆ ಹೋಗೋಣ. ಟೂ ವೀಲರಲ್ಲಿ ಹೋಗ್ತಾ ಇದ್ದೀವಿ, ನಡ್ಕೊಂಡು ಹೋಗ್ಬೋದು, ಲೇಟ್ ಆಗುತ್ತೆ.
ಮೊಬೈಲ್ ಎಲ್ಲೈತಲ್ಲಿ? ಇನ್ನೊಂದು ಮೊಬೈಲ್ ನಿಂದು ಇನ್ನೊಂದು ಬೇಕು.
ಹಾಂ, ಯಾಕೆ
ಹಾಕ್ತಾರೆ, ನಿಂದು ಆಡ್ ಮಾಡ್ಕೊಡ್ತಾರೆ ಅಷ್ಟೇ.
ಬೀಗ ಹಾಕೊಂಡು ಹೋಗ್ತಾ ಇದ್ದೀನಿ ದೇವಸ್ಥಾನಕ್ಕೆ. ಬುಡ್ಡಿಗೆ ಹೊಸ ಚಪ್ಪಲಿ ತಂದಿದ್ದೀವಿ. ಚಪ್ಪಲಿ ಹಾಕೊಳ್ಳುವ ಬುಡ್ಡಿ?
ಆ ಥರ ಬರೋದಿಲ್ಲ ಡ್ರೈವರ್ದಂತಲ್ಲ, ಗಾಡಿ ಸೇಲ್ ಆಗೈತೆ ಅಂದ್ರೆ
ಹಾಕೊಳ್ಳಲ್ವೇ? ಬೇಗ ಬರಮ್ಮ, ಬೇಗ ಬರಮ್ಮ ಅತ್ತಮ್ಮ ಗಾಡಿ.
ಚಪ್ಲಿನೇ ಹಾಕೊಂಡಿಲ್ಲ.
ಅವನು ಹೊಸ ಚಪ್ಪಲಿ ತೆಗ್ದಿದ್ರೆ ಅವ್ನು ಹಾಕೊಳಕ್ ಬರ್ತಾ ಇಲ್ವಲ್ಲ ಅತ್ತಮ್ಮ.
ಬಾ ಇಲ್ಲೇ ಈ ನಡುವೆ ಹಿಂದಗಡೆ ಕೂತ್ಕೊಂಬತ್ ಕಲ್ತಲ್ಲ.
ದೊಡ್ಡ ಹುಡುಗ ಆಗೋನಲ್ಲಪ್ಪ ಇವಾಗ, ಹೇಳಿದ ಮಾತು ಕೇಳ್ತಿಲ್ಲ. ಇವಾಗ ಫ್ರೆಂಡ್ಸ್, ಇಷ್ಟೊತ್ತಿಗೆ 3 ಜೊತೆ ಬಟ್ಟೆ ಅವ್ನು ಬಿಚ್ಚಾಕಿರೋದು. ಚಿಕ್ಕದು ಚಡ್ಡಿ ಥರ ಬರುತ್ತಲ್ವಾ, ಇದು ಎಲಾಸ್ಟಿಕ್ದು, ಆ ಥರದ್ದು ಹಾಕಿದ್ರೆ ಚೆನ್ನಾಗಿ ಕಾಣಿಸ್ತಾನೆ ಅಂತ ಬಿಟ್ಟು ಬಿಟ್ಟು ಅಲ್ಲಿ ನೋಡಿ ಆ ಹುಡುಗರೆಲ್ಲ ಜೀನ್ಸು ಮತ್ತು ಶರ್ಟ್ ಹಾಕೊಂಡಿರೋದಕ್ಕೆ ನನಗೂ ಹಾಕು ಪ್ಯಾಂಟು ಅಂತ ತೋರಿಸ್ತಾನೆ, ಅದಕ್ಕೆ ಹಾಕಿದ್ದೀನಿ. ನಡಿಮ.
ಅಲ್ಲಿ ಕುತ್ಕೊಳ್ಳ. ಫ್ರೆಂಡ್ಸ್, ಇವಾಗ ಪೂಜೆ ಮಾಡಿಸ್ಕೊಂಡು ಇವಾಗ ಹೋಟ್ಲಿಗೆ ಹೋಗ್ತಾ ಇದ್ದೀವಿ. ಇದು ಅಭಿಷೇಕ ಎಲ್ಲ ಮಧ್ಯಾಹ್ನ ಮೇಲೆ ಅಂತೆ. ತೆಂಗಿನಕಾಯಿ ಎಲ್ಲ ಈ ಪೂಜೆಗೆ ಇಕ್ಕೋಗ್ಬಿಟ್ಟು ಹೋಗಿ ಪೂಜೆ ಮಾಡ್ಕೊಡ್ತೀನಿ ಮಧ್ಯಾಹ್ನ ಅಂದರು. ಅದಕ್ಕೋಸ್ಕರ ಹಂಗೆ ಕೈ ಮುಕ್ಕೊಂಡು ಬಂದ್ವಿ. ಇವಾಗ ಹೋಟ್ಲಿಗೆ ಹೋಗ್ತಾ ಇದ್ದೀವಿ ಟಿಫಿನ್ ತೊಗೊಂಡು ಮನೆಗೆ ಹೋಗೋಕ್ಕೆ. ಯಾಕೆ ಅಲ್ಲಿಂದ ಬರ್ಬರ್ ಅಂತ ಬಂದ್ಬಿಟ್ಟು ಬುಡ್ಡಿ ನೋಡಿ ಎಲ್ಲಿ ಬಂದೈತೆ.
ನಮ್ಮ ಗೋಕುಲ್ ಇದ್ದಲ್ಲಿ
ಏ ಬುಡ್ಡಿ ಬಂದ್ವಿ ಫ್ರೆಂಡ್ಸ್ ಟಿಫಿನ್ ತಗೊಂಡು. ಅಲ್ಲಿ ಮಾಡೋಕ್ಕೆ ಜಾಸ್ತಿ ಜನ.
ಎಲೆ ಗಿಡ ಅಂತ ತೋರ್ಸಮ್ಮಿ, ಯಾವಾಗ ಎಷ್ಟಿದ್ದಿದ್ದು ಎಷ್ಟಾಗುತ್ತೆ.
ಯಾವಾಗಲೂ ತೋರಿಸ್ತಾ ಇರ್ತೀನಿ ಹೇಳಪ್ಪ. ನಮ್ಮ ಮನೆಯವ್ರು ತಂದು ಇಕ್ಕಿರೋ ಎಲೆ ಗಿಡ, ನನ್ನ ಎಲೆ ಗಿಡ ತೋರಿಸು, ನನ್ನ ಎಲೆ ಗಿಡ ತೋರಿಸು ಅಂತಾರೆ ನೋಡ್ರಿ. ಒಂದು 100 ಸರಿ ಹೇಳ್ತಾರೆ. ಗಂಟೆ ಆಗಿರ್ಬೋದು ಮೋಸ್ಟ್ಲಿ.
ಹ್ಞೂ,
ಹೂವು ಮಾಡಿದ್ ಬಿಸಿ
5 ಸ್ಟಾರ್
ಅವಳು ಕವಿತೆ
ತಾಜ್ ಹೋಟೆಲ್.
ಅಷ್ಟು ಚೆನ್ನಾಗಿತ್ತ. ಚಟ್ನಿ ತಗೊಂತೀನಪ್ಪಿಯ, ಎಲ್ಲ ನೆಂದೋದ್ರೆ ಟೇಸ್ಟ್ ಇರಲ್ಲ ಪೂರಿಯ. ಆಮೇಲೆ ಪೂರಿ ಆಗಲ್ಲ, ಅದು ಪೇಪರ್ ಆಯ್ತದಷ್ಟೇ. ಹೋಟ್ಲು ನಮ್ಗೆ ಅಡ್ಜಸ್ಟ್ ಆಗೈತೋ ನಾವು ಹೋಟ್ಲಿಗೆ ಅಡ್ಜಸ್ಟ್ ಆಗಿದ್ದೇವೆ ಗೊತ್ತಿಲ್ಲ. ಎರಡು ಹೋಟ್ಲಲ್ಲಿ ಮಾತ್ರ ಬಿಟ್ಟು ಇನ್ನು ಬೇರೆ ಹೋಟ್ಲಲ್ಲಿ ಎಲ್ಲಿ ತಿಂದರೂ ನಮಗೆ ತಿನ್ನಂಗೆ ಆಗಲ್ಲ, ಅಷ್ಟು ಟೇಸ್ಟ್ ಬರೋದೇ ಇಲ್ಲ.
ಒಡಕ್ಕೆ ಅರ್ಧ ಜನ ಹೋಗ್ತಾರಲ್ಲ.
ವಡ ಫೇಮಸ್, ಸಖತ್ತಾಗಿರುತ್ತೆ. ಯಾವಾಗಂತ ಅಂದಾಗ ತೋರಿಸ್ತೀನಿ ರೀ. ಅಪ್ಪಿ ಗೌಡ್ರ ಹೋಟ್ಲಿಗೆ ಕರ್ಕೊಂಡು ಹೋಗಪ್ಪಿ ಒಂದ್ಸರಿ.
ನೀನು ತಿಮ್ಮಲ್ಲ ಬಿಡಲ್ಲ ಗೌಡ್ರು ಊಟಿಗೆ.
ನಾನು ನಾನ್ ವೆಜ್ ಬಿಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಮೊದಲೆಲ್ಲ ತಿಂತಾ ಇದ್ದೆ, ಹೋಗ್ಬೋದಾಗಿತ್ತು. ಅವಾಗೆಲ್ಲ ಹೋಗು ಕರ್ಕೊಂಡು ಹೋಗು ಅಂತಾನೆ ಇರ್ಲಿಲ್ಲ. ನೀನು ಮತ್ತೇನಕ್ಕೆ ಮಾರಾಕದೆ ಇಕ್ಕೊಂಡು ಅದನ್ನೇ ಓಡಿಸ್ಬೋದಾಗಿತ್ತಾನೆ. ಕಳ್ಕೊಂಡ್ಮೇಲೆ ಏನು ಫ್ರೆಂಡ್ಸ್ ಸಿಗಲ್ಲ ಫ್ರೆಂಡ್ಸ್, ಏನೂ ಇವಾಗ ಮಾರಾಕ್ಬಿಡ್ತು, ಇವಾಗ ಡ್ಯೂಟಿ ಬರುತ್ತೆ ಅಂತೈತೆ. ಗಾಡಿನೂ ಇಲ್ಲ, ಗಾಡಿ ಮಾರಿದ ದುಡ್ಡು ಇಲ್ಲ ಅಲ್ವೇ? ಯಾಕೆ ಅಂತ ಕೇಳ್ಬೋದು ಫ್ರೆಂಡ್ಸ್. ಇನ್ನೊಂದು ಫ್ರೆಂಡ್ಸ್, ಈ ಮನೆ ನೋಡ್ಬಿಟ್ಟು ಯಾರಾದ್ರೂ ಸ್ವಂತ ಮನೆ ಅನ್ಕೊಂಡಿದ್ರೆ ದಯವಿಟ್ಟು ನಮ್ದು ಸ್ವಂತ ಮನೆ ಅಲ್ಲ, ಬಾಡಿಗೆ ಮನೆ ಅಷ್ಟೇ. ಬೆಂಗಳೂರಲ್ಲಿ ಇರೋದಕ್ಕೆ ಇಂಥ ಮನೇಲಿ ಇದೀವಿ ಅಷ್ಟೇ. ಊರಲ್ಲಿ ನೀವು ನಮ್ಮನೆ ನೋಡಿದ್ದೀರಲ್ಲ, ಅದು ನಮ್ಮ ಇವ್ರ ದೊಡ್ಡಪ್ಪ ಅವ್ರದ್ದು. ನಾವು ಊರಲ್ಲಿ ಜಾಗ ಇದೆ, ಇನ್ನೂ ಕಟ್ಟಿಲ್ಲ, ಕಟ್ಟಬೇಕು. ಅದರಲ್ಲೇ ನೀವು ತಿಳ್ಕೋಬೇಕು ನಮ್ಗಿನ್ನೂ ಮನೆ ಇಲ್ಲ, ನಮ್ದು ಅಂತ ಒಂದು ಮನೆ ಮಾಡ್ಕೋಬೇಕು. ಕಾಲ ಕೂಡಿ ಬಂದಿಲ್ಲ, ಅಮೌಂಟ್ ಬೇಕಲ್ಲ, ಪೈಸೆ ಪೈಸೆ ಅಲ್ವಾ ಅಪ್ಪಿ? ಪೈಸೆ ಬಂದು ಕಾಲ ಕೂಡಿ ಬಂದಾಗ ಮಾಡಬೇಕು ಅಲ್ವಪ್ಪಿ?
ಅದು ಯಾವಾಗ ಬರುತ್ತೆ ಕಾಲ ಕೂಡಿ ನೋಡ್ಬೇಕು.
ಅಪ್ಪಿ ಇವಾಗ ನಾನು ನಿನ್ಗೆ ಬೈತಿದ್ದೆ ಅಪ್ಪಿ, ನನ್ನ ತಟ್ಟೆಲಿ ಇಕ್ಕಿರೋ ಪೂರಿ ನಾನೇ ಮರ್ತೋಗಿದ್ದೀನಿ. ಇದು ನನ್ನ ಪೂರಿ ಹಂಗೆ ಅರ್ಧ ಆಗೋಯ್ತು ಅಂತ ಇದ್ದೀನಿ. ಮರುವು ಈ ವಯಸ್ಸಿಗೆ
ಮರುವು ಮೈ
ಜ್ಞಾನ ಇಲ್ಲ.
ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ.
ನಮ್ಮ ಕಷ್ಟ ಏನಪ್ಪ ಗೊತ್ತು ನಿಮಗೆ? ನಾವು ಬಡವರು, ನಾವೇ ತರದ ಸ್ವಂತ ಮನೆ ಅಂದೆ.
ಆಮೇಲೆ ಸ್ಟಾಪ್.
ನಮ್ಮ ಮನೇನೇ ಇಲ್ಲ ಫ್ರೆಂಡ್ಸ್ ಹೇಳ್ಬೇಕಂದ್ರೆ. ಅದು ಯಾವಾಗ ಕೂಡಿ ಬರುತ್ತೋ ನಾವು ನಮ್ದು ಅಂತ ಯಾವಾಗ ಚಿಕ್ಕೊಂದು ಗೂಡು ಕಟ್ಕೊಂತೀವಿ ಅಲ್ವೇನಪ್ಪಿ? ಒಬ್ಬೊಬ್ರದ್ದು ಊರ್ ಕಡೆ ಆದ್ರೂ ದುಡ್ಕೊಂಡ್ ತಿನ್ನಕ್ ಬಂದ್ರೆ ಊರ್ ಕಡೆ ಆದ್ರೂ ಸ್ವಂತ ಮನೆ ಇರುತ್ತೆ. ಇಷ್ಟು ದಿನ ನಮ್ದು ಜಾಗ ಕೂಡ ಇರ್ಲಿಲ್ಲ. ನಮ್ಮ ಮನೆಯವರು ಪಾಪ ಕಷ್ಟ ಬಿದ್ದು ದುಡ್ದು ಗಾರ್ಮೆಂಟ್ಸ್ ಎಲ್ಲ ದುಡ್ದು ಅಲ್ವೇನಪ್ಪಿ? ನಮ್ಮ ಮನೆಯವ್ರು ಸಖತ್ ಕಷ್ಟ ಬಿದ್ದಿರೋ ಫ್ರೆಂಡ್ಸ್. ಗಾರ್ಮೆಂಟ್ಸ್ ಗಾರೆ ಕೆಲ್ಸಕ್ಕೆ ಪ್ರತಿಯೊಂದು ಕೆಲಸನೂ ಮಾಡಿದ್ದಾರೆ. ಚಿಕ್ಕ ಹುಡುಗ ಇದ್ದಾಗ ತರಕಾರಿ ಹಿಂದೆಲ್ಲ ಹೋಗೈತೆ ಅಲ್ವೇನಪ್ಪಿ? ತರಕಾರಿ ಏನಪ್ಪಿ ಅದು,
ತರಕಾರಿ ಮರ.
ತರಕಾರಿ ಮಾರಕ್ಕೆ ಹಿಂದೆ ಜೊತೆಗೆ ಹೋಗ್ಬಿಟ್ಟು 100 100 ರೂಪಾಯಿ ಫಸ್ಟ್ ಸ್ಟಾರ್ಟಿಂಗ್ 100 ರೂಪಾಯಿ 50 ರೂಪಾಯಿ ಎಲ್ಲ ದುಡ್ದೈತೆ. ಒಂದೊಂದ್ಸಲ ಸುಮ್ಮನೆ ಹೋಗೈತೆ. ಆಮೇಲಿಂದ ಹಂಗೆ ಹಂಗೆ ಡ್ರೈವರಿಂಗ್ ಕಲ್ತ್ಕೊಂಡ್ಬಿಟ್ಟು ಡ್ರೈವರ್ ಕೆಲಸ ಮಾಡೋಕ್ಕೆ ಇವಾಗ ಒಂದು ತುತ್ತಿ ಅನ್ನ ತಿಂತಾ ಇದೀವಿ ನಮಗೆ ಅಂದರೆ ಸದ್ಯಕ್ಕೆ ಚೆನ್ನಾಗಿರೋ ತಿಂತಾ ಇದೀವಿ ಅನ್ನ ಅನ್ನೋದ್ರೆ ಅದು ನನ್ನ ಗಂಡ ಡ್ರೈವರ್ ಆಗಿ ದುಡಿಯೋದಿಕ್ಕೆ ಅಲ್ವೇನಪ್ಪಿ? ಮದ್ವೆಗೆ ಹೊಸ್ತ್ರಾಗೆ ಫ್ರೆಂಡ್ಸ್ ನೀವು ನಂಬ್ತೀರಿಲ್ವಾ, ಯಾರಾದ್ರೂ ದೇವಸ್ಥಾನಕ್ಕೆ ಹೋಗೋ ನಮ್ಮ ಹತ್ರ ದುಡ್ಡು ಇರ್ತಿರ್ಲಿಲ್ಲ, ಹೋಗೇ ಇಲ್ಲ ನಾವು. ನಮ್ಮ ಮನೆಯವ್ರು ಯಾವಾಗ ನಮ್ದು ಟಾಟಾ ಏಸಿ ಅಂತ ತಗೊಂಡ್ರು ಆವಾಗ ಸಖತ್ ಕಷ್ಟ ಬಿದ್ದಿದ್ದಾರೆ. ಅವಾಗೆಲ್ಲ ಒಂದು ಬೆಳ್ಳೆ ಈ ತರ ಗಾಡಿ ಗುದ್ದು ಬಿಟ್ಟು ಈ ತರ ಇದಾಗ್ಬಿಟ್ಟಿತ್ತು ಕಾಲ್ದು. ಅವಾಗ ಒಂದ್ ತಿಂಗಳೆಲ್ಲ ಎಷ್ಟು ಪಾಪ ಎಷ್ಟು ಕಷ್ಟ ಬಿದ್ದಿದ್ದಾರೆ. ಮತ್ತೆ ಒಂದೇ ತಿಂಗಳು ಮನೆಗಿದ್ದಿದ್ದು ಹಂಗೆ ಕೆಲ್ಸಕ್ಕೆ ಹೋಗ್ಬಿಟ್ರು. ಓಕೆ, ಒಂದ್ 7 ವರ್ಷ ಆಯ್ತು. ಅಲ್ಲಿ ಕಮ್ಮಿ ಊರ್ ಕಡೆ ನಾವಿರೋ ಹತ್ರ. ಅಲ್ಲಿ 1 ಲಕ್ಷ 1.5 ಲಕ್ಷ ಚೀಟಿ ಹಾಕಿ ಪಾಪ ಎತ್ಕೊಂಡು ಕಷ್ಟ ಬಿದ್ದು ಒಂದು ಸೈಟ್ ಅಂತ ತಗೊಂಡಿದೀವಿ. ಇನ್ನೂ ಸ್ವಂತ ಮನೆ ಇಲ್ಲ ನಮ್ಗೆ. ಅಲ್ಲೂ ಇಲ್ಲ ಇಲ್ಲೂ ಇಲ್ಲ, ಸ್ವಂತ ಊರಾಗೂ ಇಲ್ಲ, ಇಲ್ಲೂ ಬೆಂಗಳೂರಾಗೂ ಇಲ್ಲ. ಕಷ್ಟ ಸಾಗರದಷ್ಟೈತೆ, ಆದ್ರೆ ಕಷ್ಟ ಐತಂತ ಏನ್ ಮಾಡಕ್ಕಾಗತ್ತೆ?
ಅಮ್ಮ ನನ್ನ ಮಗ್ಗಿದೆ ಗಿಫ್ಟ್ ಕೊಟ್ಟಿರೋದು ಚೊಂಬು.
ಚೊಂಬು ಮಗನಿಗೆ ದೊಡ್ಡ ಚೊಂಬು, ಚಿಕ್ಕ ಮಗನಿಗೆ ಚಿಕ್ಕ ಚೊಂಬಲ್ವಾ?
ನಮ್ಮಮ್ಮ ನನಗೆ ದೊಡ್ಡ ಚೊಂಬು ಕೊಟ್ಟಾರೆ, ನಾನು ನನ್ನ ಮಗ ಸಣ್ಣ ಚೊಂಬು ಕೊಡ್ತೀನಿ ಕುಡಿ.
ನಾವು ಕೊಡಲ್ಲ ಫ್ರೆಂಡ್ ಚೊಂಬೆಲ್ಲ. ಮಲ್ಗಲ್ವಾ? ಬೇಗ ಮಲ್ಕೊಂಡ್ಬಿಡು ಜನ. ಹ್ಞೂ ಫ್ರೆಂಡ್ಸ್, ಅವ್ರ ಪಪ್ಪ ಕೆಲ್ಸಕ್ಕೆ ಹೋದ್ರು. ಇವಾಗ ಇವನನ್ನು ಮಲ್ಗ್ಸೋಣ, ಬೇರೆ ಕೆಲಸ ಎಲ್ಲ ನೋಡ್ಕೊಳ್ಳೋಣ ಅಂದರೆ ಇನ್ನೂ ಮಲಗ್ತಾ ಇಲ್ಲ ಬುಡ್ಡಿ. ಮಲ್ಕೊಂಬಿಡು ಬಾರಮ್ಮ. ಬಾಯ್. ಫ್ರೆಂಡ್ಸ್, ಇವನ್ ಮಾತ್ರ ಮಲ್ಗ್ತಾನೆ ಮಲ್ಗ್ತಾನೆ ಅಂತ 2 ಅವರಿಂದ ಕಾಯ್ತಾ ಇದ್ದೀನಿ. ಇವನ್ ಮಾತ್ರ ಮಲಗಲಿಲ್ಲ. ಇವನ್ನ ನೋಡ್ಕೊಂಡು ನೋಡ್ಕೊಂಡಿದ್ದು ಇದು ನನಗೆ ನಿದ್ದೆ ಬರ್ತಿದೆ. ಇವನ್ ಮಾತ್ರ ಮಲಗಲ್ಲ. ಇಲ್ಲಿ ನೋಡಿ ಬುಟ್ಟಿ, ಇಲ್ಲಿ ನೋಡೆ, ಏನದು ಕ್ರಿಯೇಟಿವಿಟಿ ನೋಡು ನಿಂದು. ಪೆನ್ನಾಗ ಗೊಂಬೆ ಸಿಕ್ಸಿ ಆಡೋದು. ಮಲಗಲ್ವಾ ನೀನು? ಇಲ್ಲಿ ತೆಗೀರಿ, ಅಜ್ಜಿ ಬರ್ಲಿ ಇರುವೆ. ನೋಡಿ ಫ್ರೆಂಡ್ಸ್, ಇವನು ಅಲ್ಲಿಗೆ ಮಸಿ ಬಳ್ಕೊಂಡವನೆ, ಕಾಣಿಸಲ್ಲ ನಿಮ್ಗೆ. ಏನ್ ತರಲೆ ಇದ್ದಾನೆ ಇವನು. ಮಲ್ಗಲ್ವೇನೆ ನೀನು? ಅವ್ನ ಕ್ರಿಯೇಟಿವಿಟಿ ನೋಡು, ಪೆನ್ನಲ್ಲಿ ಬಾತ್ಕೊಳ್ಳಿ ಹಿಂಗೆ ಸಿಗಿಸ್ಬಿಟ್ಟು ಹಿಂಗೆ ತಿರುಗಿಸ್ತಾ ಇದ್ದಾನೆ.
ಫ್ರೆಂಡ್ಸ್, ಇದು ವಿಡಿಯೋ ಲೆಂತಿಯಾಗಿ ಹೋಗುತ್ತೆ. ವಿಡಿಯೋ ಇಷ್ಟಕ್ಕೆ ನಾನು ಎಂಡ್ ಮಾಡ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಯಾರೆಲ್ಲ ನೋಡ್ತಿದ್ರ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಮತ್ತು ಇನ್ನೊಂದು ಫ್ರೆಂಡ್ಸ್, ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನಾನು ಫುಲ್ ವಿಡಿಯೋ ನೋಡಿದ್ದೀರಾ ಅವ್ರಿಗೆ thank you so much. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ ಅವರು ಕೂಡ thank you so much. Sorry friends, ಹಂಗೆ ವಿಡಿಯೋ ಲೆಂತಿ ಆಗೋಗುತ್ತೆ ಅಂತ ಶಾರ್ಟ್ ಶಾರ್ಟ್ ವಿಡಿಯೋ ಚಿಕ್ಕದು ಮಾಡಿ ಹಾಕ್ತಾ ಇರೋದು. ದಯವಿಟ್ಟು ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ಲ thank you so much. Bye bye friends, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye friends.